அனைவருக்கும் வணக்கம் இன்றைய ஜபம் எழுநூற்று இருபதில் நூற்று நாற்பது ஸ்ரீ எழுநூற்று இருபது தீர்த்தங்கரர் திருநாமம் ஜப மந்திரம் ஆறு ஜம்பு தீப ஐராவத கண்டத்தில் எதிர்கால இருபத்தி நான்கு தீர்த்தங்கரர்கள் ಓಂ ಹೀಂ ಜಂಭೂತ್ವೀಭೇದರ್ಶನ ಮೇರು ಐರವದ ಚೈತ್ರೈ ಭವಿಷ್ಯಗಾಲೀಸು ಕೌಶಲ ತೀರ್ಥಂಗರ ಪರಮಜನ ದೇವೇಪ್ಯೋ ನಮಗ ಓಂ ಹೀಂ ಜಂಬೂತ್ವೀ ಸುದರ್ಶನ ಮೇರು ಐರವದ ಚೈತ್ರೈ ಭವಿಷ್ಯಗಾಳೆ ಶ್ರೀ ಸು ಕೌಶಲ ತೀರ್ಥಂಗರ ಪರಮಜನ ದೇವೇಪ್ಯೋ ನಮಗ ಓಂ ರೀಂ ಜಂಭೂತ್ವೀಭೇದರ್ಶನ ಮೇರು ಐರವತ ಚೈತ್ರಯ ಭವಿಷ್ಯಗಾಲೀಸು ಕೌಶಲ ತೀರ್ಥಂಗರ ಪರಮಜನ ದೇವೇಪ್ಯೋ ನಮಗ ಓಂ ರೀಂ ಜಂಭೂ ತ್ವೀಭೇದರ್ಶನ ಮೇರು ಐರವತ ಚೈತ್ರಯ ಭವಿಷ್ಯಗಾಲೀಸು ಕೌಶಲ ತೀರ್ಥಂಗರ ಪರಮಜನ ದೇವೇಪ್ಯೋನ್ನಮಗ ॐ ब्रीं जम्बु द्विभे सुदर्शन मेरु ऐरावधक्षेत्रे भविष्यगालं श्रीसुकौशल तीर्थपरमजनदेवेप्योन्नमग ॐ ब्रीं जम्बु द्वीभे सुदर्शन मेरु हैरवधक्षेत्रे भविष्यगाले श्रीसुकौसलतीर्थङ्गरपरमजनदेवेप्योन्नमग ಓಂ ಹೀಂ ಜಂಂಬೂತ್ವೀಭೇದರ್ಶನ ಮೇರು ಐರವತ ಕ್ಷೇತ್ರ ಭವಿಷ್ಯಗಾಲೀಸು ಕೌಶಲ ತೀರ್ಥಂಗರ ಪರಮಜನ ದೇವೇಪ್ಯೋ ನಮಗ ಓಂ ಹೀಂ ಜಂಭೂತ್ವೀಭೇದರ್ಶನ ಮೇರು ಐರವತ ಚೇತ್ರ ಭವಿಷ್ಯಗಾಲೀಸು ಕೌಶಲ ತೀರ್ಥಂಗರ ಪರಮಜನ ದೇವೇಪ್ಯೋ ನಮಗ ஓம் ஹீம் ஜம்பூத்வீபே சுதர்சன மேரு மெரு ஹைரவ கஷேத்தவிஷியகிசுகௌசல தீங்கபரமஜனேபியோ நமோ நம